ಎಐ ವಿಡಿಯೋ ಮೂಲಕ ಗಲಭೆಗೆ ಪ್ರಚೋದನೆ ಕೊಟ್ಟಂತಹ ಆರೋಪದ ಮೇರೆಗೆ ಯೂಟ್ಯೂಬರ್ ಸಮೀರ್ ಎಂಡಿಗೆ ಪೊಲೀಸರು ಡ್ರಿಲ್ ಮಾಡಿದ್ದಾರೆ. ಇಂದು ಒಟ್ಟು ಸತತ ಐದು ಗಂಟೆಗಳ ಕಾಲ ಸಮೀರ್ ಅವರ ವಿಚಾರಣೆ ನಡೆಯಿತು. ಒಟ್ಟು ಮೂರು ಪ್ರಕರಣದಲ್ಲಿ ಪೊಲೀಸರು ಎನ್ಕ್ವೈರಿ ಮಾಡಿದ್ದಾರೆ. ಕೇಸ್ ನಂಬರ್ ಒಂದು, ಎಐ ವಿಡಿಯೋ ಮೂಲಕ ಗಲಭೆಗೆ ಪ್ರಚೋದನೆ ಕೊಟ್ಟಂತ ಆರೋಪದ ಮೇಲೆ. ಕೇಸ್ ನಂಬರ್ ಎರಡು, ಖಾಸಗಿ ಚಾನೆಲ್ ಪತ್ರಕರ್ತನ ಮೇಲೆ ಹಲ್ಲೆ. ಅವತ್ತು ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಯ್ತಲ್ವ, ಆ ಟೈಮ್ನಲ್ಲಿ ಖಾಸಗಿ ಸುದ್ದಿ ಮಾಧ್ಯಮದ ವರದಿಗಾರನ ಮೇಲೂ ಕೂಡ ಹಲ್ಲೆ ಅಥವಾ ಹಲ್ಲೆ ಪ್ರಯತ್ನಗಳಾಯಿತು ಅಂಥೇಳಿ ವಿಚಾರ ಗೊತ್ತಾಯಿತು. ಇದರಿಂದ ಏನಾದರೂ ಸಮೀರ್ ಕೈವಾಡ ಇದೆಯಾ, ನಿಮ್ಮ ಗ್ಯಾಂಗ್ ಅಥವಾ ನೀವು ಯಾರಾದರೂ ಅಲ್ಲಿ ಕಳಿಸಿದ್ರಾ, ಈ ರೀತಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಕೇಸ್ ನಂಬರ್ ಮೂರು, ಉಜಿರೆ ಖಾಸಗಿ ಆಸ್ಪತ್ರೆ ಬಳಿ ಗಲಾಟೆ ಆಯಿತವತ್ತು. ನೂರಾರು ಸಂಖ್ಯೆಯಲ್ಲಿ ಜಮಾವಣೆಗೊಂಡಿದ್ರು ಜನ. ಒಂದು ರೀತಿ ಗಲಭೆ ಆಗುವ ವಾತಾವರಣ ಕೂಡ ಇತ್ತು. ಪೊಲೀಸರು ಕೂಡ ಮಧ್ಯಪ್ರವೇಶ ಮಾಡಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ರು. ಇದರಲ್ಲಿ ಏನಾದರೂ ಸಮೀರಾ ನಿನ್ ಪಾತ್ರ ಇದೆಯಾ ಅಂತ ಕೇಳಿದ್ದಾರೆ. ನಾಳೆ ಮತ್ತೆ ಠಾಣೆಗೆ ವಿಚಾರಣೆಗೆ ಬರೋಕೆ ಸೂಚನೆ ಕೊಟ್ಟಿದ್ದಾರೆ ಎಂದು ದಾಖಲೆಗಳು ಪ್ರಶ್ನೆಗಳನ್ನ ಕೇಳಿ ವಿಚಾರಿಸಿದ್ದಾರೆ. ನಾಳೆ ವಿಡಿಯೋ ಎಡಿಟಿಂಗ್, ಅದಕ್ಕೆ ಬಳಸಿದಂತಹ ಕಂಪ್ಯೂಟರ್, ಮೊಬೈಲ್ ವಶಕ್ಕೆ ಪಡೆದುಕೊಳ್ತಾರೆ ಪೊಲೀಸರು. ತನಿಖಾಧಿಕಾರಿ ನಾಗೇಶ್ ಕದ್ರಿಯಿಂದ ಸಮೀರ್ ವಿಚಾರಣೆ ನಡೆದಿದೆ. ನೋಡಿ, ಬಹುಶಃ ಸಮೀರ್ ಅನ್ಕೊಂಡಿದ್ದ ಅಂತ ಅನ್ಸುತ್ತೆ, ಯಾವುದೇ ಕಾನೂನಾತ್ಮಕವಾದಂತಹ ಸಂಕಷ್ಟಗಳನ್ನ ನಾನು ಎದುರಿಸೋದಿಲ್ಲ ಅಂತೇಳಿ. ಹಾಗಾಗಿನೇ ಅದು ಯಾರೇ ಆಗಿರ್ಬೋದು, ಸುಳ್ಳು ಸುದ್ದಿಗಳು ಅಥವಾ ಸುಖ ಸುಮ್ಮನೆ ಬೇರೆಯವರ ತೇಜೋವಧೆ ಮಾಡೋದು, ಅಪಪ್ರಚಾರವನ್ನ ಮಾಡೋದು, ಸಾಕ್ಷಿಗಳು ದಾಖಲೆಗಳಿಲ್ಲದೆ ಮಾತಾಡೋದು ಏನಾಗುತ್ತೆ ಅನ್ನೋದಕ್ಕೆ ಸಮೀರ್ ಬೆಸ್ಟ್ ಎಕ್ಸಾಂಪಲ್ ಹೇಳ್ಬೋದು. ಆತ ವ್ಯೂಗೋಸ್ಕರ ಮಾಡಿದ್ನೋ ಅಥವಾ ಬೇರೆಯವ್ರು ಹೇಳಿದ್ರು ಅಂತ ಮಾಡಿದ್ನೋ, ಇದು ತನಿಖೆಯಿಂದ ಹಂತ ಹಂತವಾಗಿ ಗೊತ್ತಾಗುತ್ತೆ. ಇನ್ನು ಸಮೀರ್ ವಾಯ್ಸ್ ಸ್ಯಾಂಪಲ್ ಪಡೆದಿದ್ದಾರೆ belthangady ಪೊಲೀಸರು. ಆತನದ್ದೇ ವಿಡಿಯೋದ ಸ್ಕ್ರಿಪ್ಟ್ ಕೊಟ್ಟು ವಾಯ್ಸ್ ಓವರ್ ಕೊಡಿಸಿದ್ದಾರೆ. ವಾಯ್ಸ್ ಓವರ್ ಕೊಡಿಸಿ ರೆಕಾರ್ಡ್ ಮಾಡಿಕೊಂಡಿದ್ದಾರೆ ಪೊಲೀಸರು. ಒಂದೇ ಸ್ಕ್ರಿಪ್ಟ್ ಅನ್ನ ಮೂರು ಬಾರಿ ಅಧಿಕಾರಿಗಳು ಆತನಿಂದ ಓದಿಸಿದ್ದಾರೆ. ಸಮೀರ್ ವಾಯ್ಸ್ನ ಎಫ್ ಎಸ್ ಎಲ್ಗೆ ಕಳುಹಿಸಿದ್ದಾರೆ. ಈಗ ವಿಡಿಯೋ ಮತ್ತು ವಾಯ್ಸ್ಗೂ ತಾಳೆ ಹಾಕಲು ಎಫ್ ಎಸ್ ಎಲ್ಗೆ ರವಾನೆ ಮಾಡಿದ್ದಾರೆ. ಯಾಕಂದ್ರೆ ಎ ಐ ಚಿತ್ರಗಳನ್ನ ಬಳಸಿಕೊಂಡು ಆತ ವಿಡಿಯೋ ಮಾಡಿದ್ದ. ಒಂದು ಎರಡು ಮೂರು ವಿಡಿಯೋಗಳು ಸಂಚಲನಕ್ಕೆ ಕಾರಣ ಆಗಿದ್ದು, ಅಂತಂತ ಆ ವಿಡಿಯೋಗಳೇನಿತ್ತಲ್ಲ ಅದೇ ಸ್ಕ್ರಿಪ್ಟು ಸಮೀರ್ಗೆ ಕೊಟ್ಟು ಓದಕ್ಕೆ ಹೇಳಿ ಮೂರು ಬಾರಿ ಓದಕ್ಕೆ ಹೇಳಿದ್ದಾರೆ. ಯಾಕಂದರೆ ವಾಯ್ಸು ಸಹಜವಾಗಿ ಅದು ಡಿಫ್ರೆಂಟಾಗಿ ಬರಬಹುದು ಅಂಥೇಳಿ ಈಗ ಅದನ್ನು ಎಫ್ ಎಸ್ ಎಲ್ ಕಳಿಸಿದ್ದಾರೆ, ಇದು ನಿಂದೇ ವಾಯ್ಸ ಅಂತ ಹೇಳಿ. ಯಾಕಂದರೆ ವಾಯ್ಸು ಆತನದ್ದ ಇಲ್ವಾ ಅನ್ನೋದು ಮೊದಲು ಪೊಲೀಸರು ಕನ್ಫರ್ಮ್ ಮಾಡಿಕೊಳ್ಬೇಕಾಗತ್ತೆ. ಇದು ತನಿಖಾ ಪ್ರಕ್ರಿಯೆಯಲ್ಲಿ ನಡೆಯುವಂಥದ್ದೆಲ್ಲವೂ ಕೂಡ. ಹಾಗಾಗಿನೇ ಈಗ ಆ ವರದಿ ಬಂದ ಮೇಲೆ ಬಹುಶಃ ಮತ್ತೆ ಯಾವ ಕ್ರಮಗಳನ್ನು ಇಲ್ಲಿ ಇಲಾಖೆಯವರು ಪೊಲೀಸರು ತೆಗೆದುಕೊಳ್ತಾರೆ ಅನ್ನೋದು ಬಹಳ ಕುತೂಹಲ ಇದೆ.
belthangady ಠಾಣೆಯಲ್ಲಿ ಯೂಟ್ಯೂಬರ್ಗೆ ಫುಲ್ ಗ್ರಿಲ್ ಮಾಡಿದ್ದಾರೆ ಸಮೀರ್ಗೆ. ಸುಮೋಟೋ ಕೇಸ್ ಸಂಬಂಧ ಪೊಲೀಸರು ತೀವ್ರ ವಿಚಾರಣೆ ಮಾಡಿದ್ದಾರೆ. ಸತತ ಐದು ಗಂಟೆಗಳ ಕಾಲ ಎನ್ಕ್ವೈರಿ ನಡೆಸಿದ್ರು. ಇನ್ನು ಸಮೀರ್ಗೆ ಪ್ರಶ್ನೆಗಳ ಸುರಿಮಳೆಯನ್ನು ಸುರಿಸಿದ್ದಾರೆ ಅಧಿಕಾರಿಗಳು, ಅಂದ್ರೆ ಪೊಲೀಸರು. ಹಾಗಲ್ಲಿ ಯಾವ್ಯಾವ ಪ್ರಶ್ನೆ ಕೇಳಿದ್ರು? ಆ ವಿಡಿಯೋ ಮಾಡುವ ಮೊದಲು ನೀನು ಅನಾಮಿಕನನ್ನು ನೇರವಾಗಿ ಭೇಟಿಯಾಗಿದ್ಯಾ? ಈ ಮಾಸ್ಕ್ ಮ್ಯಾನ್ ಇದ್ದಾನಲ್ವಾ, ಬುರುಡೆ ಮನುಷ್ಯ, ಆತನ ಏನಾದರೂ ಭೇಟಿಯಾಗಿದ್ಯಾ ನೀನು? ಅವನು ಏನಾದರೂ ನಿಂಗೆ ಪರಿಚಯನ? ವಿಡಿಯೋ ವಿಷಯ ತಯಾರಿಸೋಕೆ ಸಾಕ್ಷಿದಾರರಿಂದಲೇ ಮಾಹಿತಿ ಪಡೆದಿದ್ಯಾ? ಅಂದ್ರೆ ಅವನೇನಾದ್ರೂ ನಿಂಗೆ ಮಾಹಿತಿ ಕೊಟ್ಟನ? ಯಾವ ಆಧಾರದ ಮೇಲೆ ವಿಡಿಯೋ ಮಾಡಿದೆ? ಸಾಕ್ಷಿದಾರನ ಸಂಪರ್ಕ ನಿನಗೆ ಹೆಂಗ್ ಸಿಕ್ತು? ಯಾರ ನಂಬರ್ ಕೊಟ್ಟೋರು? ಯಾರು ಅವನು ಮಾಹಿತಿ ಕೊಟ್ಟೋರು? ಇನ್ನು ಸಾಕ್ಷಿದಾರನನ್ನ ಯಾರ ಮನೆ ಅಥವಾ ಜಾಗದಲ್ಲಿ ಭೇಟಿಯಾದೆ? ಎಲ್ಲಿ ಹೋಗಿದ್ದ ಹಾಗಾದ್ರೆ? ಯಾವ ಜಾಗದಲ್ಲಿ ಭೇಟಿ ಮಾಡಿದೆ? ಯಾರು ಹೇಳಿದ್ರು? ಇದೆಲ್ಲವನ್ನು ಕೂಡ ಸಮೀರ್ಗೆ ಕೇಳಿದ್ದಾರೆ. ಮತ್ತು ಸಾಕ್ಷಿದಾರನು ವಿಡಿಯೋ ಮಾಡಲು ನಿನಗೆ ಸೂಚನೆ ಅಥವಾ ಅನುಮತಿ ಕೊಟ್ಟಿದ್ದಾನೆಯೇ? ಅವನೇನಾದ್ರೂ ಬಂದು ಹೇಳಿದ್ನಾ ಚಿನ್ನಯ್ಯ ನಿನಗೆ ಮಾಡುವಂತ? ವಿಡಿಯೋ ಬಿಡುಗಡೆ ಮಾಡುವ ಮೊದಲು ನೀನು ಸಾಕ್ಷಿದಾರನಿಗೆ ತೋರಿಸಿದ್ದೀಯಾ? ಅವನಿಗೆ ತೋರಿಸಿದ್ಯಾ ಹಿಂಗಿಂಗ್ ಮಾಡ್ತೀನಿ ವಿಡಿಯೋ ಅಂತ ಕೇಳಿದ್ಯಾ? ವಿಡಿಯೋ ವೈರಲ್ ಮಾಡಿದ ನಂತರ ಸಾಕ್ಷಿದಾರರು ನಿನ್ನನ್ನು ಸಂಪರ್ಕಿಸಿದ್ದಾನೆಯೇ? ವಿಡಿಯೋ ಆದ್ಮೇಲೆ ಆತನ ಕಾಂಟ್ಯಾಕ್ಟ್ ಮಾಡಿದ್ನ ಏನಾದರೂ? ಸಾಕ್ಷಿದಾರ ಮತ್ತು ನಿನ್ನ ನಡುವೆ ಯಾವುದೇ ಹಣಕಾಸು ವ್ಯವಹಾರ ನಡೆದಿದೆಯಾ? ಏನಾದರೂ ಫೈನಾನ್ಷಿಯಲ್ ಆಕ್ಟಿವಿಟೀಸ್ ನಡೆದಿದೆಯಾ ಇಬ್ಬರ ಮಧ್ಯೆ ಏನಾದರೂ? ಅದ್ರ ಬಗ್ಗೆ ಕೂಡ ಪ್ರಶ್ನೆ ಮಾಡಿದ್ದಾರೆ. ಸಾಕ್ಷಿದಾರನ ಕುರಿತು ಇನ್ಯಾವುದೇ ವ್ಯಕ್ತಿಯ ಮೂಲಕ ಸಂಪರ್ಕ ಸಾಧಿಸಿದ್ದೀಯಾ? ಮತ್ತೆ ಬೇರೆ ಏನಾದರೂ ಭೇಟಿ ಆದ್ಯಾ? ಸಾಕ್ಷಿದಾರನ ವಿವರ, ಫೋನ್ ನಂಬರ್, ಭೇಟಿಯ ಸ್ಥಳ ನೀನು ತನಿಖೆಗೆ ನೀಡಲು ಸಿದ್ಧಾನ ಇದ್ರೆ ಅವನೇನು ಬೇಕಾದರೂ ಉತ್ತರ ಕೊಟ್ಟಿರಬಹುದು. ಇನ್ನು ಸಾಕ್ಷಿದಾರನ ಜೊತೆ ಸಂಪರ್ಕವಿರುವಂತಹ ವ್ಯಕ್ತಿಗಳ ಜೊತೆ ಸಂಪರ್ಕ ಇದೆಯಾ? ಈ ಬುರುಡೆ ಮ್ಯಾನ್ ಇದಾನಲ್ವಾ, ಆತನ ಜೊತೆ ಯಾರೆಲ್ಲ ಸಂಪರ್ಕ ಇದೆ ಅವ್ರ ಜೊತೆ ನೀನು ಏನಾದ್ರು ಕಾಂಟ್ಯಾಕ್ಟ್ ಇಟ್ಕೊಂಡಿದ್ಯಾ? ಯಾರ ಜೊತೆ ಸಂಪರ್ಕ ಇದೆ ಅವ್ರ ಹೆಸರು ಮತ್ತು ವಿಳಾಸ ತಿಳಿಸ್ಕೊಡು. ನೆಕ್ಸ್ಟು, ಸಾಕ್ಷಿದಾರನು ನಿನ್ನನ್ನು ಸಂಪರ್ಕಿಸಿದ್ನಾ ಅಥವಾ ನೀನೇ ಅವನನ್ನ ಹುಡುಕಿಕೊಂಡು ಹೋದ್ಯಾ ಈ ಎ ಐ ವಿಡಿಯೋ ಮಾಡಲಿ ಅಂತ ಉದ್ದೇಶಕ್ಕೆ? ನೀನೇ ಅಪ್ರೋಚ್ ಮಾಡಿದ್ದ ಅಥವಾ ಅವನಾಗೆ ಬಂದಿದ್ದ? ನೀನು ಸಾಕ್ಷಿದಾರನನ್ನ ಮೊದಲ ಬಾರಿ ಯಾವಾಗ ಮತ್ತು ಎಲ್ಲಿ ಭೇಟಿಯಾದೆ? ನೀನೇ ಹುಡ್ಕೊಂಡು ಹೋಗಿದ್ಯಾ, ಭೇಟಿಯಾದೆ ಇಲ್ವಾ? ಆ ಭೇಟಿಯ ಸಂದರ್ಭದಲ್ಲಿ ಏನು ಮಾತನಾಡಲಾಯ್ತು, ಏನೋ ಆಯ್ತು ನಿಮ್ಮ ಇಬ್ಬರ ಮಧ್ಯೆ ಮಾತುಕತೆ? ಅದರ ದಾಖಲೆ ಅಥವಾ ಸಾಕ್ಷಿ ನಿನ್ನ ಬಳಿ ಏನಾದ್ರೂ ಇದೆಯಾ, ಪ್ರೂಫ್ ಇದೆಯಾ? ಸಾಕ್ಷಿದಾರನೊಂದಿಗೆ ನಿನ್ನ ಸಂಪರ್ಕ ಎಷ್ಟು ದಿನ ಮುಂದುವರೆದಿತ್ತು? ಎಷ್ಟು ದಿನಪ್ಪ, ಒಂದು ವಾರನ, ಹದಿನೈದು ದಿನ? ಈಗಲೂ ಟಚಲ್ಲಿ ಇದೆಯಾ? ನೀನು ಏನಾದರೂ ಅಂದರೆ ಮೊನ್ನೆಯವರೆಗೂ ಅವನ್ನ ಕಸ್ಟಡಿಗೆ ತೆಗೆದುಕೊಳ್ಳೋವರೆಗೂ ಸಾಕ್ಷಿದಾರರಿಂದ ನೀನು ಯಾವ್ಯಾವ ಮಾಹಿತಿ ಪಡೆದ ಅದರ ಮೇಲೆ ನಂಬಿಕೆ ಇಟ್ಟ ಕಾರಣವೇನು? ಯಾಕೆ ಅವನು ನಂಬಿಟ್ಟೆ? ಸಾಕ್ಷಿದಾರನ ಮಾಹಿತಿ ಹೊರತು ನೀನು ವಿಡಿಯೋದಲ್ಲಿ ಬಳಸಿದಂಥ ಬೇರೆ ಮೂಲ ಯಾವುದು? ಬೇರೆ ಬೇರೆ ವಿಚಾರಗಳನ್ನು ಪ್ರಸ್ತಾಪ ಮಾಡಿದೆಯಲ್ವಾ, ಅದಕ್ಕೆ ಆಧಾರ ಬೇಕಲ್ವಾ, ಮೂಲ ಬೇಕಲ್ವಾ? ಈಗ ಆತ ಬಂದಿದ್ದ ಭೀಮಾ ಅಂತ ಹೆಸರು ಕೊಟ್ಟ, ಅಂದರೆ ಸಮೀರ್ ಭೀಮಾ ಅಂತ ಹೆಸರು ಕೊಟ್ಟ, ನೂರಾರು ಶವಗಳನ್ನು ಹೂತಿದ್ದ ಅಂಥೇಳಿ ಹೇಳ್ದ, ಎ ಐ ವಿಡಿಯೋ ಸೃಷ್ಟಿ ಮಾಡ್ದ, ನೂರಾರು ಶವಗಳು ಅಂತ ಹೇಳ್ದ.
ಅದಕ್ಕೆ ದಾಖಲೆಗಳು ಬೇಕಲ್ವಾ? ಮತ್ತೆ ಮೂಲ ಯಾವುದು? ಅವನೇ ಬಂದು ನಿನಗೇನಾದರೂ ಹೇಳಿದ್ನಾ ಅಥವಾ ಕರ್ಸ್ಕೊಂಡು ಹೇಳಿದ್ನಾ, ಫೋನಲ್ಲಿ ಹೇಳಿದ್ನಾ? ಯಾರೆಲ್ಲ ಈ ವಿಚಾರಗಳನ್ನ ನಿನಗೆ ಹೇಳಿದಂಥವ್ರು? ಈ ರೀತಿಯಾಗಿ ಸಮೀರ್ಗೆ ಪ್ರಶ್ನೆಗಳನ್ನ ಪೊಲೀಸರು ಕೇಳಿದ್ದಾರೆ. ಸಮೀರ್ ಬಹುಶಃ ಆ ಒಂದು ಮಾಧ್ಯಮ ಪ್ರಕಟಣೆ ಬಂತು, ಅವ್ರ ಲಾಯರ್ ಒಂದು ಮಾಧ್ಯಮ ಪ್ರಕಟಣೆ ಒಂದು ಲೆಟರು ವೈರಲ್ ಆಗ್ತಾ ಇತ್ತು. ಪಾಪ ಪ್ರಜ್ಞೆ ಕಾಡಿ ನೂರಾರು ಶವಗಳನ್ನು ಹೂತಿದ್ದೆ, ಕಲ್ಲೇರಿ ಪೆಟ್ರೋಲ್ ಬಂಕು ಪೆಟ್ರೋಲ್ ಬಂಕು ಅಲ್ಲಿ ಒಂದು ಬಾಲಕಿಯ ಶವ ನಾನೇ ಕೈಯಾರ ಹೂತಿದ್ದೆ, ರೇಪಾಗಿತ್ತು. ಬಹುಶಃ ಆ ಹಿನ್ನೆಲೆಯಲ್ಲೇ ಈತ ಹೇಳಿದ್ದಾನೋ ಏನೋ ಗೊತ್ತಿಲ್ಲ. ಆದರೆ ಪೊಲೀಸರ ತನಿಖೆ ಮತ್ತೆ ಮುಂದುವರಿಯುತ್ತೆ. ಬರಕ್ ಹೇಳಿದ್ದಾರೆ ನಾಳೆ.